ಅಂತಾರಂತ
ಏನೋ ಗೊತ್ತಿಲ್ಲ ಹಂಗಂತ ಕೇಳಿದೆ, ಹಂಗಂದ್ರು.
ಏನು ಮೇಡಮ್, ಎಲ್ಲಾರು ತಗೊಂಡು ನೂರು ರೂಪಾಯಿ ಜಾಸ್ತಿ ತಗೊತಾ ಇದ್ದೀರಾ ನೀವು?
ಏ ಏನ್ರಿ ನೀವು
ಅಲ್ಲ ಸರ್ವೆ ಅಲ್ಲ, ನೂರು ರೂಪಾಯಿ ಹತ್ತು ರೂಪಾಯಿ ಬಿಡ್ತಾ ಇಲ್ಲ, ನೂರು ರೂಪಾಯಿ ತಗೊಂಡಿದ್ದೀರಲ್ಲ.
ನೂರು ರೂಪಾಯಿ
ಇದು ಒಂದೂವರೆ ಸಾವಿರ ಇದೆ ಫೀಸು, ಸಾವಿರದ ಆರುನೂರು ರೂಪಾಯಿ ಹೆಂಗೆ ತಗೊಂಡ್ರಿ ನೀವು?
ತಗೊಳ್ರಿ.
ತಾಳ್ರಿ ಅಂತಲ್ಲ, ಅವ ಇವರು ಜಾತಿ ಅದೇ ಇವ್ರಿಗೆ ಡೆತ್ ಸರ್ಟಿಫಿಕೇಟ್ಗೆ ಫ್ರೀ ಅಂತ ಬೋರ್ಡ್ ಹಾಕೋರಲ್ಲ, ಎಷ್ಟು ತಗೊಂಡಿದ್ದೀರಾ ನೀವು?
ರೀ, ಯಾಕ್ರಿ ಹಿಂಗೆ ಹಿಂಸೆ ಕೊಡ್ತೀರ?
ಅಲ್ಲ ಲೂಟಿಗೆ ಹೊಡಿತಾ ಇದ್ದೀರಲ್ಲ ನೀವು, ಲೂಟಿ ಲೂಟಿ ಹೊಡಿತಾ ಇದ್ದೀರಾ ಅನ್ನಿಸ್ತದೆ.
ಲೂಟಿ ಹೊಡೆಯೋದಲ್ಲ ಕಣಪ್ಪ.
ಬೋರ್ಡ್ ಒಂದು ಹಾಕೋದು ಇಲ್ಲ, ಬೋರ್ಡಾಗಿ ಇಷ್ಟು ಅಂತ ಫೀಸ್ ಹಾಕ್ಬಿಡಿ, ನೂರು ನೂರು ರೂಪಾಯಿ ಜಾಸ್ತಿ ಅಂತ ಹಾಕ್ಬಿಡಿ.
ಹಲೋ ಹಲೋ ಹ್ಞೂ, ಯಾಕ್ರಿ ಹಿಂಗೆ ಇದು ಮಾಡ್ತೀರಾ? ನಮ್ಮ ಪ್ರಾಬ್ಲಮ್ಗಳು ಯಾಕ್ರಿ ನೀವು ಅರ್ಥ ಮಾಡ್ಕೊಳ್ಳಲ್ಲ?
ಯಾಕೆ ಪ್ರಾಬ್ಲಮ್ ಅಲ್ಲ ಮೇಡಮ್, ಒಬ್ಬ ರೈತನ ನೋಡಿ.
ನೋಡಿ, ನಮಗೂ ಸ್ಯಾಲ್ರಿಗಳು ಆಗಿಲ್ಲ ಕಣ್ರಿ, ಅರ್ಥ ಮಾಡ್ಕೊಳ್ರಿ.
ಹಾಂ, ಸ್ಯಾಲ್ರಿ ಆಗಲಿಲ್ಲ ಬರ್ರಿ ಕೇಳೋಣ ನಾವು ನಿಮ್ಮ ಪರವಾಗಿ.
ಸಂಬಳ ಕೇಳಿ ಕೇಳಿ ನಾವು ಇದು ಮಾಡ್ತೀವಿ.
ರೈತರನ್ನ ನೂರು ಒಬ್ಬ ಒಂದು ಒಬ್ಬ ಮನುಷ್ಯನ ತಗೆ ಒಬ್ಬ ಬಂದರೆ ನೂರು ನೂರು ರೂಪಾಯಿ ಹೊಡೆದ್ರೆ ಏನು ಕತೆ?
ಈಗ ಸರಿ ಕಣ್ರಿ, ಆಯಿತು ಆಯಿತು, ನಾವು ಅಷ್ಟೇ ತಗೊಳ್ತೀವಿ ಬಿಡ್ರಿ. ಈಗ ಅಪ್ಲಿಕೇಶನ್ ಫೀಸ್ ಎಷ್ಟೊತ್ತೋ ಅಷ್ಟೇ ತಗೊಳ್ತೀವಿ.
ಅಲ್ಲ ತಗೊಂಬಿಟ್ಟಿದ್ದೀರಲ್ಲ, ತಗೊಂಡಿದ್ದ ಮೇಲೆ ನಾನು ಬಂದಿರೋದು
ಈಗ ನಮ್ಮ
ಮೇಡಮರೇ, ಇದೊಂದು ನೋಡಿರಿ.
ಇಲ್ಲೇನೇನೆ. ನಾವು ದಿನ ಇಲ್ಲೇ ಇರೋಕ್ಕಾಗುತ್ತಾ?
ಸರಿ ಬಿಡಪ್ಪ, ಆಯ್ತು, ಇನ್ಮೇಲೆ ತಗೊಳ್ಳೋದೇ ಇಲ್ಲ, ಹೋಗಪ್ಪ. ಎಷ್ಟಾಯ್ತು ಅಪ್ಲಿಕೇಶನ್ ಫೀಸ್ ಅಷ್ಟು ತಗೊಳ್ತೀವಿ.
ನೆನ್ನೆ ದಿವಸ ಇದ್ರಕ್ಕೆ ಇದನ್ನು ಮಾಡಿದ್ದೀರಾ?
ನೆನ್ನೆ ಏನು ಮಾಡಿದ್ದೀವಿ?
ನೆನ್ನೆ ನಮ್ಮದೇ ನೆನ್ನೆ. ಹಾಂ, ಮೊನ್ನೆ ದಿವಸ ಮೇಡಮ್, ಮೊನ್ನೆ ಶುಕ್ರವಾರ, ಗುರುವಾರನ ಶುಕ್ರವಾರನ ಎಷ್ಟು ತಗೊಂಡಿದ್ದೀರಿ ನೀವು?
ನೆನ್ನೆ ನಾನು ಏನು ಮಾಡಿದ್ದೀನಿ? ಯಾವುದಕ್ಕೆ?
ಯಾವುದಕ್ಕೆ ತಗೊಂಡಿದ್ರಿ ನೀವೇ ಜ್ಞಾಪಿಸ್ಕೊಳ್ಳಿ. ಹತ್ತು ರೂಪಾಯಿ ಜಾಸ್ತಿ ತಗೊಂಡಿದ್ರಲ್ಲ.
ಬೆಳೆದಾ?
ಹ್ಞೂ, ಬೆಳೆ ವಿಮೆ.
ಸರಿ ಆಯ್ತಪ್ಪ, ಈಗ ಹೇಳ್ತಿದ್ನಲ್ಲ, ಈಗ ತಗೊಳ್ರಿ.
ಹ್ಞೂ ಹ್ಞೂ
ನನಗೆ ಈಗ ಎಷ್ಟು, ಈಗ ನೀವು ಅರವತ್ತು, ಇದು ನೂರಲ್ವಾ, ತಗೊಳ್ರಿ.
ನಾ ದುಡ್ಡಿರಲಿ ಮೇಡಮ್, ರೈತನ ಕೊಡಿ.
ನನಗೆ ಈಗ ಇಲ್ಲಿ ಕೇಳಿ, ಆಯಿತು, ಈಗ
ರೈತಂದು ಎಷ್ಟಪ್ಪ ನೀನು?
ನೂರು ರೂಪಾಯಿ ನೂರು ರೂಪಾಯಿ ಎಕ್ಸ್ಟ್ರಾ ತ
ತಗೊಳಪ್ಪ,
ಎರಡು ಸಾವಿರ ಕೊಟ್ಟಿದ್ದಿದ್ದು, ನೂರು ರೂಪಾಯಿ ಯಾಕೆ ಕೊಡಬಾರ್ದು ನೀನು?
ಎರಡು ಸಾವಿರ ಕೊಟ್ಟೆ. ನಾನು ನಾನು ಕೇಳಿದ್ದೆ ಅಪ್ಲಿಕೇಶನ್ ಫಾರಮ್ ಫೀಸು ಅಂತ ಹೇಳಿರೋ ಅವರು.
ನೆನ್ನೆನೂ ನನಗೆ ಹಂಗೆ ಹೇಳಿದ್ದಿದ್ದೀವರು.
ಹಾಂ, ನಾನು ಕೇಳಿದೆ ನೂರು ರೂಪಾಯಿ ಜಾಸ್ತಿ ತಗೊಂಡಿದ್ರೆ ಅದಕ್ಕೆ ಅಪ್ಲಿಕೇಶನ್.
ತಗೊಂಡು ಹೋಗಿ.
ಅಲ್ಲೇ ಅಲ್ಲೇ ಒಬ್ಬ ಪಾರ್ಟಿಗೆ ಡೆತ್ ಸರ್ಟಿಫಿಕೇಟ್ಗೆ
ಏ ತಗೊಳ್ರಿ, ಕೊಟ್ಟವ್ರೆ.
ಹ್ಞೂ,
ಹಾಂ ಅರವತ್ತು ರೂಪಾಯಿ ನಾ ತಗೊಂಡವ್ರೆ.
ಇಲ್ಲ, ಅದೇ ಫೀಸ್ ಹಾಕ್ಬೇಕು ಅವ್ರು ಇಷ್ಟಿಷ್ಟು ಅಂತ.
ಕೊಟ್ಬಿಡಿ ರಾಮಣ್ಣ.
ಫೀಸ್ ಅಲ್ಲಿ ಹಾಕೋರಪ್ಪ, ಬೋಲ್ಡ್ ಇದ್ರು
ಹ್ಞೂ,
ಇವಾಗ ಕೊಟ್ಟವ್ರೆಲ್ಲ ತಗ ತಗ ಕೊಟ್ಟವ್ರೆ.
ಇಲ್ಲಿ ಅಗಲದ ರೋಡ ಇದ್ದಂಗೆ ಅಲ್ಲಿ. ಬೆ ಏ
ನಾವು ನಾವು ಸ್ವಲ್ಪ ತೊಂದ್ರೆಲಿದ್ದೀವಿ, ಅರ್ಥ ಮಾಡ್ಕೊಳ್ಳಿ.
ತಾಳಪ್ಪ ಹಿಂಗೆ ಹಿಡ್ಕ ಇಲ್ಲಿ. ಇದು ಏನು ಮೇಡಮ್ ಲಂಚನ ಇದು?
ಲಂಚ ಏನಿಲ್ಲಪ್ಪ.
ಯಾವ್ದು ಇಪ್ಪ ಎಪ್ಪತ್ತು ರೂಪಾಯಿ ಯಾವ್ದಿದು?
ಅರವತ್ತು, ಅದು ಯಾವುದೋ ಡೆತ್ ಸರ್ಟಿಫಿಕೇಟ್, ಅದು ಇಪ್ಪತ್ತು ಇಸ್ಕೊಂಡು.
ಹಾಂ, ಡೆತ್ ಸರ್ಟಿಫಿಕೇಟ್ ಕೊಡಿ, ನನಗೆ ಕೊಟ್ಟಿಲ್ಲ. ನಾನು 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 ಬಂದಿರೋ ಡೆತ್ ಸರ್ಟಿಫಿಕೇಟ್ ನಾನು ಹಿಂಗೆ ಹೇಳ್ದ ಅಂದಿದ್ದಕ್ಕೆ ನಾನು ಬಂದಿದ್ದು. ಅವ್ನು ಅವ್ನು ಕರ್ಸ್ಬಿಟ್ಟು ಕೊಡಿ, ಅವ್ರ ದುಡ್ಡು ಅವ್ರಿಗೆ ಕೊಡ್ರಿ.
ಅವ್ರ ದುಡ್ಡು ಅವ್ರಿಗೆ ರಿಟರ್ನು, ಅವ್ರಿಗೆ ರಿಟರ್ನು.
ನಾವು ಲಂಚ ಕೇಳಕ್ಕೆ ಬರಲ್ಲ ನಾವು.
ನಾನು ನಿಮ್ಮ ಹತ್ರ ಲಂಚ ಕೇಳ್ತಾನೂ ಇಲ್ಲ, ನಿಮಗೆ ಕೊಡ್ತಾನೂ ಇಲ್ಲ.
ಮತ್ತೆ ಈಗ ಕೇಳಿದ್ಕೆ ಅಲ್ವಾ ಐವತ್ತು ಐನೂರು ಆರುನೂರು ಸಾವಿರ ರೂಪಾಯಿ ತಗೊಂಡ್ರೆ ನಾನ್ನೂರು ರೂಪಾಯಿ ವಾಪಸ್ ಕೊಟ್ಟಿದ್ದೀರಲ್ಲ, ನೂರು ರೂಪಾಯಿ ಹೆಚ್ಚಾಗಿ ಅಂತ ಏನು ಕಪ್ಪ ಏನು ಕೇಳಿದ್ದೇಳು?
ಅಪ್ಲಿಕೇಶನ್ ಫಾರಮ್ಗೆ ನೂರು ರೂಪಾಯಿ ಎಕ್ಸ್ಟ್ರಾ ಅಂತ
ಹಾಂ, ಅಪ್ಲಿಕೇಶನ್ ಫಾರಮ್ಗೆ
ಈಗ ಆಯ್ತು ಬಿಡ್ರಿ,
ದಿನ ಇದೇ ಆಯ್ತಲ್ಲ ಮೇಡಮ್ ನಿಮ್ಮದು.
ಆಯ್ತು ಹೋಗಿ, ಇನ್ಮೇಲೆ ತಾಳೋದೇ ಇಲ್ಲ. ಆಯ್ತು ಹೋಗಿ, ಈಗ ಎಷ್ಟಿದೆ ಫೀಸ್ ತಗೊಂಡು ಕಳಿಸ್ತೀನಿ, ತಗೊಳ್ಳಿ.
ಹಾಂ, ತಳಪ್ಪ ನಿಂದು ಫೀಸು.
ಅವ್ರದ್ದು ಅರವತ್ತು ರೂಪಾಯಿ ಕೊಟ್ಬಿಡಿ ನಾನು.
ದಿನ ನಮ್ಮ ಆ ಆ ಪಲ್ಟಿನೇ ಹುಡುಕ್ಕೊಡಿ, ನಮಗೆ ಬೇಡ. ನಾವು ನಾವು ಬೇರೆಯವ್ರ ದುಡ್ಡು ಇದನ್ನು ಮಾಡಲ್ಲ.
ಹ್ಞೂ ಸರಿ ಆಯ್ತು ಬಿಡಿ, ಅವ್ರಿಗೆ ಹುಡುಕ್ ಕೊಡ್ತೀವಿ. ತಗೊಳ್ರಿ ರಮಣ, ಅಲ್ಲಿ ರಾಮ ಎಲ್ಲಾರಪುರದಾಗ ಯಾರೋ ಇದ್ದಾರೆ, ಕೊಟ್ಬಿಡು ಹೋಗಿ.
ಹ್ಞೂ. ಏನಪ್ಪ ಇದು?
ಮೇಡಮರೇ, ಸರ್ವೆ ನಂಬರ್ ಬರ್ದೀನಿ ನೋಡಿರಿ.
ಸರ ಪಾಣಿ ಬುಕ್ಕಾ?
ಅಲ್ಲ, ಅಟ್ಲಾಸು.
ಅಟ್ಲಾಸ.
ಕೊಟ್ರ ನೂರು?
ಹ್ಞೂ, ಕೊಟ್ರು.
ಇವರೇ ಇರ್ಬೇಕು ನೋಡ್ರಿ. ಡೆತ್ ಸರ್ಟಿಫಿಕೇಟ್ ಯಾರು ಮಾಡ್ಸಿದ್ ನೋಡಿ. ಡೆತ್ ಸರ್ಟಿಫಿಕೇಟ್ ಯಾರು ಮಾಡಿಸಿದ್ದಿಲ್ಲಿ? ಅವ್ರಾಗಲೇ ಹೋಗಿರ್ಬೇಕು. ಹೋಗಿದ್ದಾರೆ ಬಿಡಿ.
ಫೋನ್ ಮಾಡಿದ್ದಾರೆ.
ಅವರೇ ಅವ್ರನ್ನೇ ಕಳ್ಸಿದ್ದೀನಿ ಟೀಮ್.
ಇದ್ದಾರೆ.